ಹಾಯ್, ಹಲೋ, ನಮಸ್ಕಾರ. ಮಾಂಗಲ್ಯ ಬಂಧನ ಕಥಾಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಇಲ್ಲಿ ನೋಡ್ತಿರೋ ಹಾಗೆ ಸಬ್ಸ್ಕ್ರೈಬ್ ಆಗದೆ 96 ಭಾಗ ಜನಗಳು ನೋಡ್ತಾ ಇದ್ದಾರೆ. ಕೇವಲ 3 ಭಾಗ ಅಷ್ಟೇ ಸಬ್ಸ್ಕ್ರೈಬ್ ಆಗಿ ಕಥೆಯನ್ನು ನೋಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ನನಗೂ ಕೂಡ ಕತೆ ಬರೆಯೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮಾಂಗಲ್ಯ ಬಂಧನ ಕಥಾಭಾಗದಲ್ಲಿ ಆಗಲೇ 5 ಎಪಿಸೋಡ್ಸ್ಗಳು ಅಪ್ಲೋಡ್ ಆಗಿದೆ. ಇದು 6ನೇ ಎಪಿಸೋಡ್ ಆಗಿರುತ್ತೆ. ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ಔಟ್ ಮಾಡಿ, ನಿಮಗೆ ಎಲ್ಲ ಎಪಿಸೋಡ್ಸು ಕೂಡ ಸಿಗುತ್ತೆ. ಕಥೆಯನ್ನು ಶುರು ಮಾಡೋಣ. ವಿಕ್ರಮ್ ತನ್ನ ಎರಡನೇ ತ್ಯಾಗ ಮಾಡಿ ಆಸ್ತಿ, ಅಧಿಕಾರ ಮತ್ತು ಮನೆಯ ಜವಾಬ್ದಾರಿಯನ್ನು ಮಾಲಾಳಿಗೆ ಬರೆದುಕೊಟ್ಟ ಮೇಲೆ ಕಲ್ಯಾಣಿ ಬಂಗಲೆಯಲ್ಲಿ ಸಂಪೂರ್ಣ ಅಧಿಕಾರ ಮಾಲಾಳ ಕೈಗೆ ಬರುತ್ತೆ. ಆದರೆ ಸಾವಿತ್ರಿಬಾಯಿ ಮತ್ತು ಕೃಷ್ಣ ಪ್ರಸಾದ್ ಆ ಸೋಲನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ವಿಕ್ರಮ್ ಯುವರಾಜ್ನ ನಡುವಿನ ಪಾಪಪ್ರಜ್ಞೆ ಅಂತರ ಜಾಸ್ತಿ ಆಗಿತ್ತು. ಇಬ್ಬರು ಮಾಲಾಳ ನೋವಿಗೆ ತಾವೇ ಕಾರಣ ಅಂತ ನರಳಾಡ್ತಾ ಇದ್ರು. ಇದನ್ನೇ ಸಾವಿತ್ರಿಬಾಯಿ ಕೊನೆಗೆ ಅಸ್ತ್ರವಾಗಿ ಬಳಸೋಕೆ ನಿರ್ಧಾರ ಮಾಡ್ತಾಳೆ. ಒಂದಿನ ಬೆಳಗ್ಗೆ ತಿಂಡಿ ಸಮಯಕ್ಕೆಲ್ಲ ಮನೆಯವರೆಲ್ಲ ಆಜಾರದಲ್ಲಿ ಸೇರಿದರು. ಮಾಲಾ ನಿಂತು ಕೆಲಸದವ್ರಿಗೆಲ್ಲ ಮನೆಯ ಹೊಸ ನಿಯಮಗಳನ್ನೆಲ್ಲ ಹೇಳ್ತಾ ಇದ್ದಾಳೆ. ಅದೇ ಸಮಯಕ್ಕೆ ಸಾವಿತ್ರಿಬಾಯಿ ಮತ್ತು ಕೃಷ್ಣ ಪ್ರಸಾದ್ ಜೋರಾಗಿ ಮಾತಾಡಿಕೊಂಡು ಎಂಟ್ರಿ ಕೊಡ್ತಾರೆ. ಸಾವಿತ್ರಿಬಾಯಿ ನೇರವಾಗಿ ಮಾಲಾಳ ಎದುರಿಗೆ ಬಂದು ನಿಂತು ತನ್ನ ಕೊನೆಯ ಆವೇಶವನ್ನು ಹೊರಹಾಕ್ತಾಳೆ. ಮಾಲಾ, ಇಲ್ಲಿ ನೀನು ಹೊಸ ನಿಯಮಗಳನ್ನು ಹೇಳೋಕೆ ಬಂದಿಲ್ಲ. ವಿಕ್ರಮ್ ಅಕಸ್ಮಾತ್ನಲ್ಲಿ ಆಸ್ತಿ ನಿನ್ನ ಹೆಸರಿಗೆ ಬರೆದಿರಬಹುದು, ಆದರೆ ಈ ಮನೆಯ ಸಂಪ್ರದಾಯ, ಮಾನ ಮರ್ಯಾದೆ ಏನು ಅಂತ ನಿನಗೆ ಗೊತ್ತಾ? ನೀನು ಬರೀ ಗಂಡನ ಹೆಸರಿಗೆ ಇರುವ ಹೆಂಡತಿ, ಪ್ರೀತಿ ಅಲ್ಲದ ಬಂಧ ಇಟ್ಕೊಂಡು ಯುವರಾಜ್ನ ಹತ್ತಿರ ನಿಂತು ಮನೆಗೆ ಅಪಮಾನ ಮಾಡ್ತಿದ್ದೀಯಾ? ಸಾವಿತ್ರಿಬಾಯಿ ಮತ್ತಷ್ಟು ಗದರಿಸಿದ್ಲು. ವಿಕ್ರಮ್ ಮಾತು ಕೇಳದೆ ಆಸ್ತಿ ಬರೆದಿದ್ದಾನಲ್ವಾ? ನಾವಿರುವಾಗ ನೀನು ಈ ಮನೆಯಲ್ಲಿ ಇರೋಕ್ಕಾಗಲ್ಲ. ಮರ್ಯಾದೆಯಿಂದ ಆ ವಿಲ್ ಹರಿದಾಕಿ ನೀನು ಇಲ್ಲಿಂದ ಹೊರಗೆ ಹೋಗ್ತಾ ಇರಬೇಕು. ಸಾವಿತ್ರಿಬಾಯಿ ಮಾತಿನಿಂದ ಮಾಲಾಳ ಕಣ್ಣಲ್ಲಿ ಆ ರಾತ್ರಿ ಆದ ಹಿಂಸೆ ಮತ್ತು ಯುವರಾಜನ ಅಸಹಾಯಕತೆ ಎಲ್ಲ ನೆನಪಾಗಿ ಅವಳಿಗೆ ತೀವ್ರ ಕೋಪ ಬಂದ್ಬಿಡತ್ತೆ. ಇನ್ನು ಮುಂದೆ ಮೌನವಾಗಿ ನರಳಬಾರ್ದು ಅಂತ ಅವಳು ನಿರ್ಧರಿಸ್ಬಿಡ್ತಾಳೆ. ನನಗಿಲ್ಲಿ ಹಕ್ಕಿದೆ ಮಾಲಾ ತಕ್ಷಣ ತನ್ನ ಮುಖದಲ್ಲಿ ಕಡಿತವಾದ ನಿರ್ಭೀತ ಭಾವನೆ ತಂದುಕೊಂಡು ಸಾವಿತ್ರಿಬಾಯಿಯನ್ನು ನೇರವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾಳೆ. ಅತ್ತೆ ನಿಲ್ಲಿಸಿ, ಇನ್ಮುಂದೆ ಈ ಮನೆಯ ಬಗ್ಗೆ ಈ ರೀತಿ ಮಾತಾಡೋ ಹಕ್ಕು ನಿಮಗಿಲ್ಲ. ನಾನು ಬರೀ ಗಂಡನ ಹೆಂಡತಿ ಮಾತ್ರ ಇರ್ಬೋದು, ಆದರೆ ನಾನೇ ಈ ಮನೆಯ ಕಷ್ಟಕ್ಕೆ ಹೆಗ್ಲು ಕೊಟ್ಟವಳು. ಕಲ್ಯಾಣಿ ಬಂಗಲೆಯ ಶಾಪ ಹೋಗೋಕೆ ನನ್ನ ಪ್ರೀತಿ, ನನ್ನ ಮಾಂಗಲ್ಯ ಎರಡೂ ಕಾರಣ ಆಗಿದೆ. ಆಸ್ತಿ ನನ್ನ ಹೆಸರಿಗಿದೆ, ಅಧಿಕಾರ ನನಗಿದೆ.
ಮಾಲಾ ತನ್ನ ಮಾತನ್ನು ಮತ್ತಷ್ಟು ಗಟ್ಟಿಯಾಗಿ ನಿರ್ದಾಕ್ಷಿಣ್ಯವಾಗಿ ಮುಂದುವರಿಸಿದಳು. ನನ್ನನ್ನು ಈ ಮನೆಯಿಂದ ಕಳಿಸೋಕೆ ನಿಮಗೆ ಯಾವ ಹಕ್ಕು ಇಲ್ಲ. ನಾನು ಈ ಮನೆಯ ಸೊಸೆ, ನನ್ನ ಗಂಡ ವಿಕ್ರಮ್. ಮಾಲಾ, ನೀನು ಹೊರಗೆ ಹೋಗು ಅಂತ ಹೇಳಿದರೆ ಮಾತ್ರ ನಾನು ಇಲ್ಲಿಂದ ಹೋಗಬಹುದೇನೋ. ಅಲ್ಲಿಯವರೆಗೂ ಈ ಮನೆಯ ಯಜಮಾನಿ ನಾನೇ. ಮಾಲಾಳ ಈ ಬಲವಾದ ಪ್ರತ್ಯುತ್ತರ ಕೇಳಿ ಸಾವಿತ್ರಿಬಾಯಿ ಸಂಪೂರ್ಣವಾಗಿ ಶಾಕ್ ಆದ್ಲು. ಕೃಷ್ಣ ಪ್ರಸಾದ್ ತಲೆ ಕೆಳಗಿಟ್ಕೊಂಡು ಇಷ್ಟು ದಿನ ಮಾಲಾಳ ಮೌನವನ್ನು ಕಂಡಿದ್ದ ಅವರಿಗೆ ಆಕೆಯ ಈ ತಿರುಗೇಟು ಅನಿರೀಕ್ಷಿತವಾಗಿತ್ತು. ಆದರೆ ಇದೇ ಸಮಯದಲ್ಲಿ ನಂದಿನಿ ಕೂಡ ಕಲ್ಯಾಣಿ ಬಂಗಲೆಯತ್ತ ಮತ್ತೊಮ್ಮೆ ಬರ್ತಾ ಇದ್ಲು. ಸಾವಿತ್ರಿಬಾಯಿ ಈಗ ಮಾಲಾಳನ್ನ ಎದುರಿಸೋಕೆ ನಂದಿನಿಯನ್ನೇ ಅಸ್ತ್ರವಾಗಿ ಬಳಸೋಕೆ ಮನಸ್ಸಿನಲ್ಲಿ ಸಿದ್ಧವಾಗ್ಬಿಟ್ಟಿದ್ದಾಳೆ. ಮಾಲಾ ನನ್ನ ಗಂಡ ಹೋಗು ಅಂದರೆ ಮಾತ್ರ ಹೋಗೋದು ಅಂತ ದಿಟ್ಟ ಉತ್ತರವನ್ನು ಕೊಟ್ಟಿದ್ದಕ್ಕೆ ಸಾವಿತ್ರಿಬಾಯಿ ಕೋಪದಿಂದ ಕೆಂಡವಾಗಿದ್ಲು. ಆಕೆಯ ಮುಖ ಸಿಟ್ಟಿನಿಂದ ಕೆಂಪಾಗಿ ಹುರಿತಾ ಇತ್ತು. ಆಕೆ ಮಾಲಾಳ ಮೇಲೆ ಮಾತಾಡಬೇಕು, ಮತ್ತೇನೋ ಹೇಳಬೇಕು ಅಂತ ಬಾಯಿ ತೆರೆದ್ಲು. ಅದೇ ಸರಿಯಾದ ಸಮಯಕ್ಕೆ ನಂದಿನಿ ಮತ್ತೆ ಕಲ್ಯಾಣಿ ಬಂಗಲೆಯ ಮುಖ್ಯ ದ್ವಾರದಿಂದ ಆತ್ಮವಿಶ್ವಾಸದಿಂದ ಒಳಗೆ ಬಂದ್ಲು. ವಿಲ್ ಬದಲಾದ ಮೇಲೆ ಹೊರಟು ಹೋಗಿದ್ದವಳು ಮತ್ತೆ ವಾಪಸ್ ಬಂದಿದ್ದನ್ನು ನೋಡಿ ಸಾವಿತ್ರಿಬಾಯಿಗೆ ಒಂದು ಹೊಸ ಆಸೆ ಚಿಗುರಿ ಬಿಡುತ್ತೆ. ಸಾವಿತ್ರಿಬಾಯಿ ತಕ್ಷಣ ಮಾಲಾಳಿಂದ ದೂರವಾಗಿ ನಂದಿನಿಯ ಬಳಿ ಓಡಿದ್ಲು. ಮಾಲಾ ಮತ್ತು ನಂದಿನಿ ಇಬ್ಬರು ಯುವರಾಜ್ನ ಮೇಲೆ ಪ್ರೀತಿ ಇಟ್ಟಿರೋದು ಸಾವಿತ್ರಿಬಾಯಿಗೇನೋ ಗೊತ್ತಿತ್ತು. ಬಾ ನಂದಿನಿ ಬಾ, ಈಗ ನೋಡು ಈ ಹುಡುಗಿ ಎಷ್ಟು ಸೊಕ್ಕು ತೋರಿಸ್ತಾ ಇದ್ದಾಳೆ ಅಂತ. ನೀನು ವಾಪಸ್ ಬಂದಿದ್ದು ಸರಿಯಾಯಿತು, ನೀನೇ ಇವಳ ಸೊಕ್ಕನ್ನು ಮುರಿಬೇಕು ಅಂತ ಸಾವಿತ್ರಿಬಾಯಿ ನಂದಿನಿಗೆ ಮಾಲಾಳ ವಿರುದ್ಧ ಚೂ ಬಿಡೋಕೆ ಶುರು ಮಾಡ್ತಾಳೆ. ಸಾವಿತ್ರಿಬಾಯಿ ಮಾಲಾಳ ಅಧಿಕಾರಕ್ಕೆ ದೊಡ್ಡ ಹೊಡೆತ ಕೊಡಲು ನಂದಿನಿಯನ್ನ ನೇರವಾಗಿ ಪ್ರಚೋದನೆಯನ್ನ ಕೊಡ್ತಾ ಇದ್ದಾಳೆ. ನೋಡ್ ನಂದಿನಿ, ನೀನು ಯುವರಾಜನನ್ನ ಮದುವೆಯಾಗು. ನೀನು ಈ ಮನೆಯ ಸೊಸೆಯಾದರೆ ಈ ಮಾಲಾಳ ಅಧಿಕಾರ ತಾನಾಗಿಯೇ ಮುಗಿದು ಹೋಗುತ್ತೆ. ಯುವರಾಜ್ಗೆ ಬೇಕಾಗಿದ್ದು ಸಪೋರ್ಟು. ನೀನು ಅವನನ್ನು ಮದುವೆ ಆದರೆ ಇವಳು ತನ್ನಷ್ಟಕ್ಕೆ ತಾನೇ ಓಡಿ ಹೋಗ್ತಾಳೆ. ಇವಳು ಈ ಸಾದಾ ಮದುವೆಯ ಕತೆ ಮುಗಿಸು ಅಂತ ಸಾವಿತ್ರಿಬಾಯಿ ಮಾಲಾಳ ಕಡೆ ನೋಡ್ತಾ ಗಟ್ಟಿಯಾಗಿ ಹೇಳಿದ್ಲು. ಸಾವಿತ್ರಿಬಾಯಿಯ ಮಾತಿಗೆ ನಂದಿನಿ ದುಷ್ಟ ನಗೆ ನಕ್ಕಳು. ಆಕೆ ನೇರವಾಗಿ ಮಾಲಾಳ ಎದುರಿಗೆ ಬಂದು ನಿಂತಳು. ಮಾಲಾ ಮೌನವಾಗಿ ನಂದಿನಿಯನ್ನೇ ನೋಡ್ತಾ ನಿಂತಿದ್ಲು. ಓಹೋ ಮಾಲಾ, ಇನ್ನೂ ಇಲ್ಲೇ ನಿಂತಿದ್ದೀಯಾ? ನಿನಗೆ ಹೊರಗೆ ಹಾಕೋಕೆ ನನಗೆ ಅತ್ತೆ ಚಾನ್ಸ್ ಕೊಟ್ಬಿಟ್ಟಿದಾರಲ್ಲೇ. ನೀನು ಬರೀ ಗಂಡನ ಹೆಂಡತಿ ಸ್ಥಾನಕ್ಕೆ ಬಂದವಳು. ನಿನ್ನ ಈ ಸಾದಾ ಮದುವೆ, ಈ ಮನೆಯ ಸಂಪತ್ತು, ಯುವರಾಜ್ನ ಪ್ರೀತಿ ಯಾವುದರ ಮುಂದೆನೂ ನೀನು ನಿಲ್ಲಲ್ಲ. ಯುವರಾಜ್ ನನ್ನವನು. ನೀನು ಆ ಅಧಿಕಾರ, ಆ ಮದುವೆ ಎಲ್ಲವನ್ನ ಬಿಟ್ಟು ಮರ್ಯಾದೆಯಿಂದ ನಿನ್ನ ಪಾಡಿಗೆ ನೀನು ಹೊರಗೆ ನಡೆದರೆ ನಮಗೂ ಸುಲಭ, ನಿನಗೂ ಮರ್ಯಾದೆ. ನಂದಿನಿ ಮಾಲಾಳನ್ನು ತಿರಸ್ಕೃತಳಾದವಳು ಅಂತ ಅವಮಾನ ಮಾಡಲು ಪ್ರಯತ್ನಿಸಿದ್ಲು. ಈ ಮಾತಿನಿಂದ ಮಾಲಾಳಿಗೆ ರಾತ್ರಿಯ ಘಟನೆ, ಯುವರಾಜ್ನ ಅಸಹಾಯಕತೆ ಎಲ್ಲ ನೆನಪಿಗಾಗಿ ಆಕೆಗೆ ತೀವ್ರ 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 ಕೋಪ ಬಂತು. ಇನ್ನು ಮುಂದೆ ಮಾತಿನಿಂದ ಸೋಲ್ಬಾರ್ದು ಅಂತ ಅವಳು ನಿರ್ಧಾರ ಮಾಡೇ ಬಿಟ್ಲು.
ಸಾವಿತ್ರಿಬಾಯಿ ಮಾತು ಕೇಳ್ತಿದ್ದ ಹಾಗೆ ನಂದಿನಿ ಅಹಂಕಾರದಿಂದ ಮಾಲಾಳ ಎದುರಿಗೆ ನಿಂತು ಅವಮಾನಿಸಲಿಕ್ಕೆ ಶುರು ಮಾಡಿದ್ಲು. ನಂದಿನಿಯ ಕಣ್ಣುಗಳಲ್ಲಿ ದ್ವೇಷ ಮತ್ತು ಗೆಲುವಿನ ಸಂಭ್ರಮ ಇತ್ತು. ನಂದಿನಿ ಮಾಲಾಳ ಕಡೆಗೆ ಕೈ ತೋರಿಸಿ ಇಡೀ ಕುಟುಂಬದ ಎದುರು ಗಟ್ಟಿಯಾಗಿ ಮಾತಾಡೋಕೆ ಶುರು ಮಾಡ್ತಾಳೆ. ಮಾಲಾ, ನೀನು ಇನ್ನು ಇಲ್ಲಿ ನಿಂತಿದ್ದೀಯಾ? ಇನ್ನು ಯಾವ ಮುಖ ಇಟ್ಕೊಂಡು ಯುವರಾಜ್ನ ಪಕ್ಕ ನಿಲ್ಲೋಕೆ ನೋಡ್ತಿದ್ದೀಯಾ? ನೀನು ಗಂಡನಿಂದಲೇ ತಿರಸ್ಕೃತಳಾದವಳು. ಆ ರಾತ್ರಿಯಾದ ಘಟನೆ ನಂತರ ವಿಕ್ರಮ್ನ ಪತ್ನಿ ಆಗಿದ್ದು ಯುವರಾಜ್ನ ಪ್ರೀತಿಯ ನೆರಳಲ್ಲಿ ಬಗ್ತಾ ಇರೋ ನಿನಗೆ ಮಾನ ಮರ್ಯಾದೆ ಅನ್ನೋ ಚೂರು ಇಲ್ವಾ? ನಿನ್ನ ಸ್ಥಾನ ಕೇವಲ ಈ ಮನೆಯ ಮೌನಿ ಗಂಡನ ಹೆಂಡತಿ ಅಷ್ಟೇ. ಯುವರಾಜನ ಪ್ರೀತಿ ನಿನಗೆ ಯಾವತ್ತೂ ಸಿಗೋದೇ ಇಲ್ಲ. ನಂದಿನಿ ಈ ಮಾತು ನೇರವಾಗಿ ಮಾಲಾಳ ಗಾಯದ ಮೇಲೆ ಉಪ್ಪಿನ ರೀತಿ ಸುರಿಯಿತು. ಸಾವಿತ್ರಿಬಾಯಿ ತಲೆ ಅಳ್ಳಾಡಿಸಿ ನಂದಿನಿಯನ್ನ ಸಪೋರ್ಟ್ ಮಾಡ್ತಾನೆ ಇದ್ಲು. ಯುವರಾಜ್ ನೊಂದುಕೊಂಡು ನಂದಿನಿಯನ್ನ ತಡೀಬೇಕು ಅಂತ ಹೋದ. ಆದರೆ ಮಾಲಾ ಯುವರಾಜ್ನನ್ನ ಸುಮ್ಮನಿರುವಂತೆ ಕಣ್ಣಿನಲ್ಲೇ ಸನ್ನೆ ಮಾಡಿದ್ಲು. ನಂದಿನಿಯ ಮಾತಿಗೆ ವಿಚಲಿತಳಾಗದೆ ಒಂದು ಹೆಜ್ಜೆ ಮುಂದೆ ಇಟ್ಲು. ಆಕೆಯ ದನಿಯಲ್ಲಿ ಗೌರವ ಇತ್ತು, ಆದರೆ ತೀಕ್ಷ್ಣತೆ ತುಂಬಿತ್ತು. ನಂದಿನಿ, ನಿಲ್ಲು. ತಿರಸ್ಕೃತಳಾದವಳು ಯಾರು ಅಂತ ನಾನೀಗ ನಿನಗೆ ಹೇಳ್ತೀನಿ ಕೇಳು. ನನ್ನ ಮದುವೆ ಸಾದಾ ಇರಬಹುದು, ನಾನಿನ್ನೂ ಗಂಡನಿಂದ ದೂರನೂ ಇರಬಹುದು, ಆದರೆ ನನ್ನ ಮದುವೆಯಲ್ಲಿ ಗೌರವ ಇದೆ. ನನ್ನ ಮನಸ್ಸು ಪವಿತ್ರವಾಗಿದೆ. ನಾನು ಯುವರಾಜ್ನಿಂದ ದೂರ ಇದ್ದರೂ ನನ್ನ ಪ್ರೀತಿಯಲ್ಲಿ ಪ್ರಾಮಾಣಿಕತೆ ಇದೆ. ಮಾಲಾ ತನ್ನ ಕೈಯನ್ನು ಎತ್ತಿ ನಂದಿನಿಯನ್ನು ನೇರವಾಗಿ ನೋಡಿದ್ಲು. ಆದರೆ ನೀನು ಆಸ್ತಿಗೋಸ್ಕರ, ಅಧಿಕಾರಕ್ಕೋಸ್ಕರ ಪ್ರೀತಿಯ ವೇಷ ಹಾಕ್ಕೊಂಡು ಬಂದಿರುವಂಥ ಹೆಂಗಸು. ನನ್ನನ್ನು ಮಾನಸಿಕವಾಗಿ ಕೊಲ್ಲೋಕೆ ವಿಕ್ರಮ್ಗೆ ಮಾತ್ರೆ ಕೊಟ್ಟ ಆ ಪಾಪಿ ನಿನ್ನಂಥವಳು. ನಿನ್ನ ಹಾಗೆ ಆಸ್ತಿಗೋಸ್ಕರ ನಾನು ಈ ಮನೆಯಲ್ಲಿ ವೇಷ ಹಾಕಿಲ್ಲ. ಈ ಮನೆಯ ಶಾಪವನ್ನು ಹೋಗಲಾಡಿಸಿದ್ ನಾನು. ನಿನ್ನ ಪ್ರೀತಿಯ ವೇಷದ ಹಿಂದೆ ಇರೋದು ಕೇವಲ ಅಹಂಕಾರ, ಬೂಟಾಟಿಕೆ, ಆಸ್ತಿಯ ದುರಾಸೆ ಮಾತ್ರ. ಯುವರಾಜ್ ನಿನ್ನನ್ನು ಯಾವತ್ತೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ನಿನ್ನ ಮನಸ್ಸು ವಿಷದಿಂದ ತುಂಬಿದೆ. ಅದನ್ನು ಸಂಪೂರ್ಣವಾಗಿ ಅವನು ಅರಿತಿದ್ದಾನೆ. ಮಾಲಾಳ ಈ ತೀಕ್ಷ್ಣವಾದ ತಿರುಗೇಟು ಮತ್ತು ನಂದಿನಿಯ ಗುಟ್ಟು ಬಯಲು ಮಾಡಿದ್ದಕ್ಕೆ ನಂದಿನಿ ಮುಖ ತಕ್ಷಣವೇ ಕಪ್ಪಟ್ಟಿತು. ಸಾವಿತ್ರಿಬಾಯಿ ಆಶ್ಚರ್ಯದಿಂದ, ಅಂದರೆ ಪರಮಾಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡ್ರು. ಮಾಲಾ ಮಾತಿನ ಮೂಲಕವೇ ನಂದಿನಿಯನ್ನು ಒಂದು ಕ್ಷಣಕ್ಕೆ ಸೋಲಿಸಿ ನಿಂತಳು. ಮಾತಿನ ಯುದ್ಧ ಅಲ್ಲಿಗೆ ಉತ್ತುಂಗಕ್ಕೆ ಹೋಗಿ ನಿಂತಿತ್ತು. ಮಾಲಾಳ ಪವಿತ್ರತೆ ಮತ್ತು ಪ್ರಾಮಾಣಿಕತೆಯ ಮಾತು ಕೇಳಿ ನಂದಿನಿ ಮಾತಿನಿಂದ ಸಂಪೂರ್ಣವಾಗಿ ಸೋತು ಹೋಗಿದ್ಲು. ಅವಳ ಮುಖದಲ್ಲಿ ಕೇವಲ ಸಿಟ್ಟು ಮತ್ತು ಅಹಂಕಾರ ತುಂಬಿತ್ತು. ಈ ಹಳ್ಳಿ ಹುಡುಗಿಗೆ ಇಷ್ಟು ಸೊಕ್ಕ, ನನ್ನನ್ನೇ ಅವಮಾನಿಸ್ತಾಳೆ ಅಂತ ನಂದಿನಿ ಮನಸ್ಸಲ್ಲೇ ಕುದಿದ್ಲು. ನಂದಿನಿ ತನ್ನ ಬುದ್ಧಿ ಮಾತಿನ ನಿಯಂತ್ರಣ ಕಳೆದುಕೊಂಡ್ಳು. ಆಕೆ ತಕ್ಷಣವೇ ತೀವ್ರ ಸಿಟ್ಟಿನಿಂದ ಮಾಲಾಳ ಎದುರಿಗೆ ಬಂದು ನಿಲ್ತಾಳೆ. ಸಾವಿತ್ರಿಬಾಯಿ ಮತ್ತು ಕೃಷ್ಣ ಪ್ರಸಾದ್ ಮಾಲಾಳನ್ನ ಬೈಯೋಕೆ ಇದೇ ಸರಿಯಾದ ಸಮಯ ಅಂತ ಗಮನಿಸಿ ಸುಮ್ಮನೆ ನಿಂತರು.
ನಂದಿನಿ ತಕ್ಷಣ ಮಾಲಾಳ ಕಡೆ ಕೈ ಎತ್ತಿ ಕೆನ್ನೆಗೆ ಬಲವಾಗಿ ಹೊಡಿಬೇಕು ಅಂತ ಹತ್ತಿರ ಬರ್ತಾಳೆ. ಅವಳ ಮುಖದಲ್ಲಿ ಕೇವಲ ದ್ವೇಷದ ಭಾವ ಇತ್ತು. ಮಾಲಾ ನಂದಿನಿಯ ಅನಿರೀಕ್ಷಿತ ದೈಹಿಕ ದಾಳಿಗೆ ಕ್ಷಣಕಾಲ ಸುಮ್ಮನೆ ನಿಂತಳು. ಆಕೆಯ ಕಣ್ಣುಗಳಲ್ಲಿ ಒಂದು ರೀತಿಯ ಅಸಹಾಯಕ ನಿರೀಕ್ಷೆ ತುಂಬಿತ್ತು. ಈಗ ಯುವರಾಜ್ ಬರ್ತಾನೆ, ಅವನು ಹೊರಗೆ ನಿಂತು ರಾತ್ರಿ ಪೂರ್ತಿ ತನ್ನ ನೋವನ್ನು ಕೇಳಿಸ್ಕೊಂಡಿದ್ದಾನೆ, ಈಗ ಖಂಡಿತ ಬರ್ತಾನೆ ಅಂತ ಮಾಲಾಳ ಮನಸ್ಸಿನ ಅಂತರಾಳ ಜೋರಾಗಿ ಕೂಗಿ ಹೇಳ್ತಿತ್ತು. ಅಥವಾ ವಿಕ್ರಮು ನನ್ನ ಮಾಂಗಲ್ಯ ಕಟ್ಟಿದ ಗಂಡ, ಅವನಿಗೆ ನನ್ನ ಗೌರವ ಮುಖ್ಯ, ಅವನು ಬಂದು ಈ ದಾಳಿನ ತಡೀತಾನೆ ಅಂತ ಆಕೆ ತನ್ನ ಗಂಡನ ಸ್ಥಾನದ ಗೌರವಕ್ಕಾಗಿ ವಿಕ್ರಮ್ನಿಂದ ನಿರೀಕ್ಷೆ ಮಾಡ್ತಾಳೆ. ಮಾಲಾಳ ಹೃದಯ ವೇಗವಾಗಿ ಬಡಿದುಕೊಳ್ತಾ ಇತ್ತು. ನಂದಿನಿಯ ಕೈ ಆಕೆಯ ಮುಖದ ಹತ್ತಿರಕ್ಕೆ ಬರುತ್ತಾ ಇತ್ತು. ಮಾಲಾ ತನ್ನ ಪ್ರೀತಿ ಮತ್ತು ಕರ್ತವ್ಯದ ಆ ಎರಡೂ ಜನರಿಂದ ಸಹಾಯ ಸಿಗುತ್ತೆ ಅನ್ನೋ ದೃಢ ನಿರೀಕ್ಷೆಯಿಂದಲೇ ಆ ಕ್ಷಣದಲ್ಲಿ ಸುಮ್ಮನೆ ನಿಂತುಬಿಟ್ಟಿದ್ಲು. ಆದರೆ ಕಲ್ಯಾಣಿ ಬಂಗಲೆಯ ಹಜಾರದಲ್ಲಿ ಸಂಪೂರ್ಣ ನಿಶಬ್ದ ಆವರಿಸಿತು. ಯುವರಾಜ್ ಅಲ್ಲಿಯೇ ನಿಂತಿದ್ರು. ಆ ರಾತ್ರಿಯ ಘಟನೆಯ ಪಾಪಪ್ರಜ್ಞೆಯಿಂದ ಮತ್ತು ಮಾಲಾಳ ತಿರಸ್ಕಾರದಿಂದ ರೂಮಿನಿಂದ ಹೊರಬರೋಕೆ ಧೈರ್ಯ ಸಾಲದೆ ಗೋಡೆಗೆ ಒರಗಿ ಹಾಗೆ ನಿಂತು ಬಿಡ್ತಾನೆ. ವಿಕ್ರಮ್ ಅಂತೂ ರೂಮಿನಿಂದ ಇನ್ನೂ ಹೊರ ಬರಲೇ ಇಲ್ಲ. ನಂದಿನಿಯ ಕೈ ಇನ್ನೇನು ಮಾಲಾಳ ಕೆನ್ನೆಗೆ ತಾಗಬೇಕು ಅನ್ನುವಾಗ ಮಾಲಾಳ ನಿರೀಕ್ಷೆ ಸಂಪೂರ್ಣವಾಗಿ ಸುಳ್ಳಾಯಿತು. ಯಾರು ಬರೋದೇ ಇಲ್ಲ ಅನ್ನೋ ಭಯಾನಕ ಸತ್ಯ ಆಕೆಗೆ ಆ ಒಂದು ಕ್ಷಣದಲ್ಲಿ ಅರ್ಥವಾಯಿತು. ಮಾಲಾಳ ಅಂತರಾಳದ ನಿರೀಕ್ಷೆಗೆ ದೊಡ್ಡ ಏಟು ಬಿತ್ತು. ನಂದಿನಿ ತೀವ್ರ ಸಿಟ್ಟಿನಿಂದ ಮಾಲಾಳ ಕೆನ್ನೆಗೆ ಬಲವಾಗಿ ಹೊಡೆಯಲು ಕೈ ಎತ್ತಿ ವೇಗವಾಗಿ ಹತ್ತಿರ ಬಂದಳು. ಇಡೀ ಮನೆಯ ಕಣ್ಣುಗಳು ಆ ದೃಶ್ಯದ ಮೇಲೆ ನೆಟ್ಟಿದ್ವು. ಸಾವಿತ್ರಿಬಾಯಿ ಕಣ್ಣಿನಲ್ಲಿ ಗೆಲುವಿನ ದುಷ್ಟ ಮಿಂಚಿತ್ತು. ಇಡೀ ಮನೆಯ ನಿಶಬ್ದ ಮೌನ. ನಂದಿನಿಯ ಕೈ ಮಾಲಾಳ ಕೆನ್ನೆಗೆ ತಾಗುವ ಆ ನಿರ್ಣಾಯಕ ಒಂದು ಕ್ಷಣದಲ್ಲಿ ಕಲ್ಯಾಣಿ ಬಂಗಲೆಯ ಹಜಾರದಲ್ಲಿ ಸಂಪೂರ್ಣವಾಗಿ ನಿಶಬ್ದ. ಮಾಲಾಳ ಹೃದಯ ಜೋರಾಗಿ ಬಡ್ಕೊಳ್ತಾ ಇತ್ತು. ಅವಳು ತನ್ನ ಮನಸ್ಸಿನಲ್ಲಿ ಭಗವಂತನನ್ನ ಬೇಡ್ಕೊಂಡ್ಳು, ಈಗೇನಾದರೂ ಆಗುತ್ತಾ? ಯುವರಾಜ್ ಬರ್ತಾನೆ, ವಿಕ್ರಮ್ ಬರ್ತಾನೆ, ನನ್ನ ಗೌರವ ಉಳಿಯುತ್ತೆ. ಮಾಲಾಳ ಕಣ್ಣುಗಳ ಬಾಗಿಲು, ಮೆಟ್ಲು, ಹೀಗೆ ಇಡೀ ಮನೆಯನ್ನು ಹುಚ್ಚಿಯಂತೆ ಹುಡುಕಿದ್ವು. ತನ್ನ ಕಷ್ಟದ ರಾತ್ರಿಯಲ್ಲಿ ಹೊರಗೆ ನಿಂತು ನೊಂದಿದ್ದ ಯುವರಾಜನ ಅಥವಾ ತನ್ನ ಮಾಂಗಲ್ಯದ ಗೌರವ ಉಳಿಸಲು ಒಂದು ಮಾತು ಆಡಿದ ವಿಕ್ರಮ್ನ ನಿರೀಕ್ಷೆಯಲ್ಲಿ ಮಾಲಾಳೇ ನಿಂತಿದ್ಲು. ಆದರೂ ಕೂಡ ಎಕ್ಸ್ಪೆಕ್ಟೇಷನ್ನು ಯಾರೂ ಬರಲಿಲ್ಲ. ಯುವರಾಜು ಅಲ್ಲಿಯೇ ಬಾಗಿಲಲ್ಲಿ ಹೊರಗಿ ಒಳಗಿನ ಘಟನೆ ನೋಡಿ ನರಳ್ತಾ ನಿಂತಿದ್ದಾನೆ. ಎಷ್ಟೊತ್ತು ಅಂತ ನೋಡ್ತಾಳೆ. ತನ್ನ ನೈತಿಕತೆ ಗೋಡೆ ಒಡೆದು ಹೊರಬರೋಕೆ ಸಾಧ್ಯ ಇಲ್ಲ. ಆ ರಾತ್ರಿಯ ಘಟನೆಯ ಪಾಪಪ್ರಜ್ಞೆ ಅವನ ಪಾಲಿಗೆ ಬಂಧನ ಆಗ್ಬಿಟ್ಟಿದೆ. ವಿಕ್ರಮ್ ಇನ್ನೂ ನಿಶಬ್ದನಾಗಿ ರೂಮ್ನಲ್ಲೇ ಇದ್ದ. ಮಾಲಾಳ ನಿರೀಕ್ಷೆ ಸಂಪೂರ್ಣವಾಗಿ ಸುಳ್ಳಾಯಿತು. ಆಕೆಗೆ ತಾನು ಸಂಪೂರ್ಣವಾಗಿ ಒಂಟಿಯಾಗಿದ್ದೀನಿ ಅನ್ನೋ ಕಹಿ ಸತ್ಯ ಆ ಆಘಾತಕಾರಿ ಕ್ಷಣದಲ್ಲಿ ತೀವ್ರವಾಗಿ ಅರಿವಾಯಿತು.
ತನ್ನ ಪ್ರೀತಿಗಾಗಿ, ತನ್ನ ಮಾಂಗಲ್ಯದ ಗೌರವಕ್ಕಾಗಿ ಇನ್ನು ಇಷ್ಟು ದಿನ ಹೋರಾಡಿದರೂ ಕೂಡ ಆ ನಿರ್ಣಾಯಕ ಕ್ಷಣದಲ್ಲಿ ತಾನು ಒಬ್ಬಳೇ ನಿಂತಿದ್ದೀನಿ ಅನ್ನೋ ನೋವು ಆಕೆಗೆ ಎದೆಯೊಳಗೆ ದೊಡ್ಡ ಗಾಯವನ್ನೇ ಮಾಡಿತು. ಯಾರೂ ಬರಲಿಲ್ಲ, ನನ್ನ ರಕ್ಷಣೆಗೆ ಯಾರೂ ಇಲ್ಲ, ಈ ಮನೆಗೆ ನಾನೇ ಹೋರಾಡಬೇಕು ಅಂತ ಮಾಲಾ ಮನಸ್ಸಲ್ಲೇ ಶಪಥ ಮಾಡಿದ್ಲು. ನಂದಿನಿಯ ಕೈ ಇನ್ನೇನು ಆಕೆಯ ಕೆನ್ನೆಗೆ ತಾಗಬೇಕು ಅನ್ನುವಾಗ ಮಾಲಾಳ ಕಣ್ಣಲ್ಲಿ ಆ ನೋವು ಮಾಯವಾಗಿ ಕ್ರೋಧ, ಹೋರಾಟದ ದೃಢ ನಿರ್ಧಾರದ ಕಿಡಿ ಹೊತ್ಕೊಳ್ಳುತ್ತೆ. ಇನ್ಮುಂದೆ ಮೌನವಾಗಿ ನರಳೋದು ಬೇಕಿಲ್ಲ, ಯಾರನ್ನ ನಂಬಿ ನಿಲ್ಲೋದು ಬೇಕಿಲ್ಲ. ಯುವರಾಜ್, ವಿಕ್ರಮ್ ಇಬ್ಬರೂ ತನ್ನ ರಕ್ಷಣೆಗೆ ಬರೋಲ್ಲ ಅನ್ನೋ ನೋವಿನ ಸತ್ಯ ಮಾಲಾಳ ಹೃದಯಕ್ಕೆ ಆಘಾತ ನೀಡುತ್ತೆ. ನಂದಿನಿಯ ಕೈ ಆಕೆಯ ಕೆನ್ನೆಗೆ ತಾಗೋಕೆ ಕೇವಲ ಒಂದೇ ಒಂದು ಇಂಚು ದೂರದಲ್ಲಿತ್ತು ಅಷ್ಟೆ. ಆ ಒಂದು ಕ್ಷಣದಲ್ಲಿ ಮಾಲಾಳ ಮನಸ್ಸಿನಲ್ಲಿ ಕಣ್ಣೀರು ಮತ್ತು ಹತಾಶೆ ಎರಡೂ ಮಂಗಮಾಯವಾದವು. ಆಕೆಯ ಕಣ್ಣುಗಳಲ್ಲಿ ತಾನು ಒಂಟಿ ಅನ್ನೋ ನೋವು ಈಗ ಕಠಿಣ ಹೋರಾಟದ ದೃಢ ನಿರ್ಧಾರವಾಗಿ ಬದಲಾಯಿತು. ನನ್ನ ರಕ್ಷಣೆಗೆ, ಗೌರವಕ್ಕೆ ಯುವರಾಜು, ವಿಕ್ರಮ್ ಕಡೆಯಿಂದ ಯಾವುದೇ ಆಸರೆ ಇಲ್ಲ. ಇನ್ನು ಮುಂದೆ ನನ್ನ ರಕ್ಷಣೆ ನನ್ನ ಕೈಯಲ್ಲಿ ಮಾತ್ರ. ನಾನು ಈ ಹಳ್ಳಿ ಹುಡುಗಿ ಅಂತ ಇವಳಿಗೆ ತೋರಿಸಬೇಕು ಅಂತ ಮಾಲಾ ಮನಸ್ಸಿನಲ್ಲೇ ಸಿಂಹದಂತೆ ಗರ್ಜಿಸಿದ್ಲು. ಮಾಲಾ ತನ್ನ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಬದಿಗೊತ್ತಿ ತಕ್ಷಣವೇ ಆವೇಶದಿಂದ ಮತ್ತು ಅನಿರೀಕ್ಷಿತ ವೇಗದಿಂದ ಪ್ರತಿಕ್ರಿಯಿಸ್ತಾಳೆ. ನಂದಿನಿಯ ಕೈ ಮಾಲಾಳ ಕೆನ್ನೆಗೆ ಬೀಳುವ ಮುನ್ನವೇ ಮಾಲಾ ತನ್ನ ಎರಡೂ ಕೈಗಳಿಂದ ನಂದಿನಿಯ ಕೈಯನ್ನು ಗಟ್ಟಿಯಾಗಿ ಹಿಡಿದು ತಡೆದ್ಲು. ಮಾಲಾಳ ಆ ಹಿಡಿತದಲ್ಲಿ ಇಷ್ಟು ದಿನದ ಅಸಹಾಯಕತೆ, ತಿರಸ್ಕಾರ, ರಾತ್ರಿ ಅನುಭವಿಸಿದ ನೋವು ಎಲ್ಲವೂ ಸೇರ್ಕೊಂಡ್ಬಿಟ್ಟಿತ್ತು. ನಂದಿನಿಗೆ ಮಾಲಾ ಪ್ರತಿದಾಳಿ ಮಾಡ್ತಾಳೆ ಅಂತ ನಿರೀಕ್ಷೆ ಇರಲಿಲ್ಲ. ನಂದಿನಿ ಅಯ್ಯೋ ಅಂತ ಅರಿವಾಯಿತು. ಬಿಡು ನನ್ನ ಕೈಯನ್ನು, ಈ ಸೊಕ್ಕು ನಿನಗೆ ಎಷ್ಟು ಅಂತ ನಂದಿನಿ ಸಿಟ್ಟಿನಿಂದ ಕೂಗಿದ್ರೂ ಮಾಲಾಳ ಹಿಡಿತ ಕಬ್ಬಿಣದಷ್ಟೇ ಗಟ್ಟಿಯಾಗಿತ್ತು. ಮಾಲಾ ನಂದಿನಿಯ ಕಡೆಗೆ ತಿರುಗೇಟಿನ ನಗು ನಕ್ಕಲು. ಆ ನಗು ನಂದಿನಿಯ ಅಹಂಕಾರವನ್ನು ಸುಡುವಂತಿತ್ತು. ಮಾಲಾ ಕೇವಲ ರಕ್ಷಣೆ ಮಾಡಿಕೊಳ್ಳುವುದಲ್ಲದೆ ಆಕೆಯ ಕೋಪ ಮತ್ತು ಆವೇಶದಿಂದ ನಂದಿನಿಗೆ ತಕ್ಕ ಪಾಠ ಕಲಿಸೋಕೆ ನಿರ್ಧಾರ ಮಾಡ್ತಾಳೆ. ಮಾಲಾ ತಕ್ಷಣ ನಂದಿನಿಯ ಕೈಯನ್ನು ಬಲವಾಗಿ ತಿರುಗಿಸಿ ತನ್ನ ಶಕ್ತಿ ಬಳಸಿ ನಂದಿನಿಯನ್ನು ಗಟ್ಟಿಯಾಗಿ ಹಿಂದಕ್ಕೆ ತಳ್ಳಿದ್ಲು. ಮಾಲಾಳ ಬಲ ಎಷ್ಟಿತ್ತು ಅಂದರೆ ನಂದಿನಿ ಹತೋಟಿ ಕಳ್ಕೊಂಡು ತಕ್ಷಣವೇ ಅಲ್ಲಿ ಹಜಾರದಲ್ಲಿದ್ದ ಟೇಬಲ್ಗೆ ತಾಗಿ ನೆಲಕ್ಕೆ ಬಿದ್ದೇ ಬಿಡ್ತಾಳೆ. ದಡಾರ್ ಅನ್ನೋ ಶಬ್ದ. ಇಡೀ ಮನೆಯವರು, ಸಾವಿತ್ರಿಬಾಯಿ, ಕೃಷ್ಣಪ್ರಸಾದ್ ಸಂಪೂರ್ಣವಾಗಿ ಶಾಕ್ ಆಗ್ತಾರೆ. ಮಾಲಾ ಇಷ್ಟು ಧೈರ್ಯ ತೋರಿಸ್ತಾಳೆ ಅಂತ ಅವರು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಮಾಲಾ ಈಗ ನಿಂತಿದ್ಲು, ಅವಳ ಕಣ್ಣಲ್ಲಿ ಕೇವಲ ಶಕ್ತಿ ಮತ್ತು ಅಧಿಕಾರ ತುಂಬಿದೆ. ಇದು ಮಾಲಾಳ ಹೊಸ ಅವತಾರ ಆಗಿತ್ತು. ಇನ್ಮುಂದೆ ಈ ಮನೆಯಲ್ಲಿ ನೊಂದವಳಿಲ್ಲ, ಹೋರಾಟಗಾರ್ತಿ ಮಾತ್ರ ಇರ್ತಾಳೆ ಅನ್ನೋದು ಎಲ್ಲರಿಗೂ ಸ್ಪಷ್ಟವಾಯಿತು. ಮಾಲಾಳ ಅನಿರೀಕ್ಷಿತ ತಿರುಗೇಟಿಗೆ ನಂದಿನಿ ನಿಯಂತ್ರಣ ಕಳ್ಕೊಂಡು ಮೊದಲು ಅಲ್ಲಿಯ ಟೇಬಲ್ಗೆ ತಾಗಿ ನಂತರ ಅಯ್ಯೋ ಅಮ್ಮ ಅಂತ ಜೋರಾದ ಶಬ್ದದೊಂದಿಗೆ ನೆಲಕ್ಕೆ ಬಿದ್ದುಬಿಟ್ಲು. ಆಕೆಯ ಕೈ ಮತ್ತು ಮೊಣಕಾಲಿಗೆ ಸಣ್ಣ ಗಾಯ ಆಯಿತು. ನೆಲದ ಮೇಲೆ ಬಿದ್ದ ನಂದಿನಿ ಆ ನೋವಿನಿಂದ ಮತ್ತು ಆದ ಅವಮಾನದಿಂದ ನರಳುತ್ತಾ ಮಾಲಾಳನ್ನೇ ನೋಡ್ತಾ ಇದ್ದಾಳೆ. ನಂದಿನಿ ತನ್ನ ಜೀವನದಲ್ಲಿ ಯಾವತ್ತೂ ಈ ರೀತಿ ಸೋಲು ಕಂಡಿಲ್ಲ. ಅದು ತಾನು ಹಳ್ಳಿ ಹುಡುಗಿ ಅಂತ ಹೀಯಾಳಿಸ್ತಿದ್ದ ಮಾಲಾಳ ಕೈಯಿಂದ. ಮಾಲಾ ಈ ದೃಶ್ಯ ನೋಡಿ ಸಿಂಹದಂತೆ ನಿಂತಳು. ಆಕೆ ಕೇವಲ ನಿಂತಿರಲಿಲ್ಲ, ಆಕೆ ಗಟ್ಟಿಯಾಗಿ ಸಿಟ್ಟಿನಿಂದ, ಗೆಲುವಿನ ಭಾವನೆಯಿಂದ ನಂದಿನಿಯನ್ನೇ ನೋಡ್ತಾ ಇದ್ಲು. ಮಾಲಾಳ ನೋಟದಲ್ಲಿ ನನ್ನ ಗೌರವಕ್ಕೆ ಕೈ ಹಾಕಿದರೆ ಏನಾಗತ್ತೆ ನೋಡು ಅನ್ನೋ ಎಚ್ಚರಿಕೆ ಇತ್ತು. ಆ ದೃಶ್ಯ ನೋಡಿ ಇಡೀ ಮನೆಯವರಿಗೆ ಸಂಪೂರ್ಣ ಶಾಕ್ ಆಯಿತು. ಅದರಲ್ಲೂ ಸಾವಿತ್ರಿಬಾಯಿ ಮತ್ತು ಕೃಷ್ಣ ಪ್ರಸಾದ್ಗೆ ತೀವ್ರ ಆಘಾತವಾಯಿತು. ನಂದಿನಿ ಬಂದು ಮಾಲಾಳನ್ನು ಓಡಿಸ್ತಾಳೆ ಅಂತ ಕಾಯ್ತಿದ್ದ ಅವರಿಗೆ ನಂದಿನಿಯೇ ನೆಲಕ್ಕೆ ಬಿದ್ದದ್ದು ಮಾಲಾಳ ಅದ್ಭುತ ಶಕ್ತಿ ಪ್ರದರ್ಶನ ಕಣ್ಣಿಗೆ ಏಟು ಬಿದ್ದಂಗಾಯಿತು. ಸಾವಿತ್ರಿಬಾಯಿ ಕಣ್ಣಲ್ಲಿ ಕೋಪಕ್ಕಿಂತ ಹೆಚ್ಚಾಗಿ ಈ ಒಂದು ಕ್ಷಣದಲ್ಲಿ ಭಯ ಅನ್ನೋದು ಮೂಡುತ್ತೆ. ತಕ್ಷಣ ಬಂದ ಪ್ರತಾಪ್, ಶೇಖರ್ ಮತ್ತು ರೇವತಿ ಇಬ್ಬರು ಮಾಲಾಳ ಈ ಧೈರ್ಯ ನೋಡಿ ಗೌರವ ಮತ್ತು ಹೆಮ್ಮೆಯಿಂದ ತಲೆ ಎತ್ತುತ್ತಾರೆ. ಮಾಲಾಳ ಈ ಆಕ್ರಮಣಶೀಲತೆಯಲ್ಲಿ ಒಂದು ದಿನದ ಆ ರಾತ್ರಿಯ ನೋವು ಮತ್ತು ದುಃಖ ಇತ್ತು. ಇಷ್ಟು ದಿನ ಮೌನವಾಗಿ ನರಳುತ್ತಿದ್ದ ಮಾಲಾ ಇಂದು ಯಾರಿಂದಲೂ ಕಡೆಗಣಿಸಲಾಗದ ಶಕ್ತಿಯಾಗಿ ನಿಂತಿದ್ದಾಳೆ. ಆಕೆ ಕೇವಲ ಸೊಸೆ ಆಗಿರಲಿಲ್ಲ, ಆಕೆ ಈಗ ಕಲ್ಯಾಣಿ ಬಂಗಲೆಯ ಯಜಮಾನಿಯ ಅಧಿಕಾರ ಮತ್ತು ಶಕ್ತಿಯನ್ನು ಪ್ರದರ್ಶಿಸಿದ್ಲು. ಮಾಲಾಳ ಗೆಲುವು ಕೇವಲ ನಂದಿನಿಯನ್ನು ಸೋಲಿಸಿದ್ದಲ್ಲ, ಅದು ಸಾವಿತ್ರಿಬಾಯಿ ಮತ್ತು ಕೃಷ್ಣಪ್ರಸಾದ್ನ ಅಹಂಕಾರ ಮತ್ತು ಅವರ ಕುತಂತ್ರದ ಯೋಜನೆಗಳಿಗೆ ಕೊಟ್ಟ ದೊಡ್ಡ ಹೊಡೆತವಾಗಿತ್ತು. ಮಾಲಾಳ ಮುಂದಿನ ಮಾತುಗಳು ಈ ಯುದ್ಧಕ್ಕೆ ಅಂತಿಮ ಮೊಳಕೆ ಒಡೆಯಬೇಕಾಗಿತ್ತು. ನಂದಿನಿ ನೆಲದ ಮೇಲೆ ಬಿದ್ದಿದ್ಲು. ಅವಮಾನ ಮತ್ತು ನೋವಿನಿಂದ ನರಳುತ್ತಾ ಮಾಲಾಳನ್ನೇ ದಿಟ್ಟಿಸಿ ನೋಡ್ತಾ ಇದ್ಲು. ಸಾವಿತ್ರಿಬಾಯಿ, ಕೃಷ್ಣಪ್ರಸಾದ್ ಭಯದಿಂದ ಮತ್ತು ಆಘಾತದಿಂದ ಸ್ತಬ್ಧರಾಗಿದ್ರು. ಮಾಲಾ ನಿಂತು ಅವರಿಬ್ಬರನ್ನ ಗಂಭೀರವಾಗಿ ನೋಡಿದ್ಲು. ಮಾಲಾ ಈಗ ಮಾತಾಡೋಕೆ ಶುರು ಮಾಡ್ತಿದ್ದಾಳೆ. ಆಕೆಯ ದನಿಯಲ್ಲಿ ಈಗ ತುಂಬ ಕೋಪ, ಸಿಟ್ಟು, ಅಧಿಕಾರ, ಅಂತಿಮ ತೀರ್ಪು ಎಲ್ಲವೂ ಸೇರ್ಕೊಂಡಿತ್ತು. ಆಕೆಯ ಮಾತುಗಳು ಇಡೀ ಮನೆಗೆ ಕೇಳಿಸುವಷ್ಟು ಗರ್ಜನೆಯ ಗಟ್ಟಿಯಾಗಿದ್ವು. ಕೇಳಿ ನಂದಿನಿ, ಕೇಳಿ ಅತ್ತೆ, ಇದು ಬರೀ ಕೈ ಎತ್ತಿದ್ದಕ್ಕೆ ಬಿದ್ದ ಹೊಡೆತ ಅಲ್ಲ. ಇದು ನಿಮ್ಮ ಅಹಂಕಾರಕ್ಕೆ, ನನ್ನ ಮೇಲೆ ಬಂದ ಅಪಮಾನಕ್ಕೆ ಸಿಕ್ಕ ಪಾಠ. ಮಾಲಾ ನಿಧಾನವಾಗಿ ನೆಲದ ಮೇಲೆ ಬಿದ್ದಿದ್ದ ನಂದಿನಿಯ ಕಡೆ ಕಾಲಿಟ್ಲು. ನಂದಿನಿ, ನನ್ನ ಗಂಡನಿಂದಲೇ ತಿರಸ್ಕೃತಳಾದವಳು ಅಂತ ಕರೆದೆ ಅಲ್ವಾ? ನನ್ನ ಗಂಡ ಯಾರು ಅಂತ ಈ ಮನೆಯಲ್ಲಿ ವಿಕ್ರಮ್ನೇ ಹೇಳಿದ್ದಾನೆ. ನೀನು ಈ ಆಸ್ತಿ, ಯುವರಾಜ್ನ ಆಸ್ತಿಗೋಸ್ಕರ ಬಂದಿದ್ದೀಯ ತಾನೇ? ನಿನ್ನಂತಹ ಆಸೆಬುರುಕರಿಗೆ ನನ್ನ ಮನಸ್ಸು, ನನ್ನ ಪವಿತ್ರ ಸಂಬಂಧ ಏನು ಅರ್ಥ ಆಗುತ್ತೆ ಹೇಳು? ನಂದಿನಿ ಮೌನವಾಗಿದ್ದು ಆಕೆ ಎದ್ದು ನಿಲ್ಲೋಕೆ ಆಗ್ತಾ ಇಲ್ಲ. ಮಾಲಾ ತಲೆ ತಿರುಗಿಸಿ ಸಾವಿತ್ರಿಬಾಯಿ ಕಡೆ ನೋಡಿದ್ಲು. ಒಂದು ಕ್ಷಣ ಸಾವಿತ್ರಿಬಾಯಿ ನಿಜವಾಗ್ಲೂ ಬೆಚ್ಚಿ ಬಿದ್ದುಬಿಡ್ತಾಳೆ. ಗರ್ಜಿಸ್ತಿದ್ದಂತಹ ಸಿಂಹದಂತಿದ್ದ ಹೆಂಗಸು.
ಇನ್ನು ನೀವು ಅತ್ತೆ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ತೀರಾ ಅಂದಿದ್ದೀರಿ ಅಲ್ವಾ? ಇನ್ನು ಮುಂದೆ ಈ ಮನೆಯಲ್ಲಿ ಯಾರನ್ನು ಹೊರಗೆ ಹಾಕಬೇಕು, ಯಾರು ಇರಬೇಕು ಅಂತ ನಾನು ನಿರ್ಧಾರ ಮಾಡೋದು ನಾನೇ. ನನ್ನ ಮೇಲೆ ಕೈ ಮಾಡಿದರೆ, ಮಾತಾಡಿದರೆ ಈ ಮನೆಯಲ್ಲಿ ನಿಮ್ಮ ಸ್ಥಾನನೇ ಇರೋದಿಲ್ಲ. ಇಷ್ಟು ವರ್ಷ ನೀವೆಲ್ಲ ಸೇರಿ ನನ್ನನ್ನು ಈ ಮನೆಗೆ ಶಾಪ, ಹೊರೆ ಅಂದಿದ್ರಿ. ಮಾಲಾ ತನ್ನ ಮಾತನ್ನು ಮುಂದುವರಿಸಿ ತೀಕ್ಷ್ಣವಾಗಿ ನಕ್ಕಿದ್ಲು. ಆದರೆ ಇನ್ನು ಮುಂದೆ ಈ ಮನೆಗೆ ಯಾರ ಆಸ್ತಿ, ಯಾರ ಹೊರೆ ಅಂತ ನಿರ್ಧಾರ ಮಾಡೋಕ್ಕೆ ವಿಕ್ರಮ್ನ ಆ ಅಧಿಕಾರ ನನ್ನ ಕೈ ಕೊಟ್ಟಿದ್ದಾನೆ. ನಿಮ್ಮ ಈ ಗರ್ವ ಕುತಂತ್ರಗಳಿಗೆ ಇದು ಸರಿಯಾದ ಬುದ್ಧಿ ಕಲಿಸ್ತೀನಿ. ನಿಮಗೆ ನಂದಿನಿಯೇ ಬೇಕಿದ್ದರೆ ನೀವೇ ಇವಳ ಜೊತೆ ಈ ಮನೆಯಿಂದ ಹೊರಗೆ ಹೋಗ್ತಾ ಇರ್ಬೋದು. ಮಾಲಾಳ ಈ ಬಲವಾದ ಮತ್ತು ನಿರ್ದಾಕ್ಷಿಣ್ಯವಾದ ಮಾತು ಸಾವಿತ್ರಿಬಾಯಿ ನಂದಿನಿಯ ಗರ್ವಕ್ಕೆ ಚಳ್ಳೆಹಣ್ಣು ತಿನ್ನಿಸಿದಂತೆ ಆಯಿತು. ಅವರಿಬ್ಬರ ಮುಖಗಳು ಸಂಪೂರ್ಣವಾಗಿ ಕಪ್ಪಿಟ್ಟವು. ಇಡೀ ಮನೆಯ ನಿಯಂತ್ರಣ ಈಗ ಸಂಪೂರ್ಣವಾಗಿ ಮಾಲಾಳ ಕೈಗೆ ಬರುತ್ತೆ. ಆಕೆಯ ಆ ರಾತ್ರಿಯ ನೋವು ಇಂದು ಅವಳ ಬಲವಾದ ಅಧಿಕಾರ ನಿರ್ಧಾರ ಆಗಿ ಬದಲಾಗೋಯಿತು. ಮಾಲಾ ನಂದಿನಿಯನ್ನ ನೆಲಕ್ಕೆಡವಿ ಸಾವಿತ್ರಿಬಾಯಿಗೆ ತಿರುಗೇಟು ಕೊಟ್ಟು ನಿಂತ ನಂತರ ಹಜಾರದಲ್ಲಿ ಭಾರವಾದ ನಿಶಬ್ದ ಆವರಿಸಿತು. ನಂದಿನಿ ನೋವಿನಿಂದ ನರಳುತ್ತಾ ಇದ್ಲು. ಸಾವಿತ್ರಿಬಾಯಿ ಮುಖದಲ್ಲಿ ಭಯ ಮತ್ತು ಸೋಲಿನ ಕಹಿ ತುಂಬಿತ್ತು. ಈ ಇಡೀ ಘಟನೆಯನ್ನ ಕೋಣೆಯ ಬಾಗಿಲಿನ ಪಕ್ಕ ನಿಂತು ಮೌನವಾಗಿ ನೋಡುತ್ತಾ ಇದ್ದ ಇಬ್ಬರು ವ್ಯಕ್ತಿಗಳು ಯಾರು ಅಂದರೆ ಯುವರಾಜ್ ಮತ್ತು ವಿಕ್ರಮ್. ಯುವರಾಜ್ ಮಾಲಾಳ ಆಕ್ರಮಣಶೀಲತೆ, ಆಕೆಯ ಅಂತಿಮ ಗೆಲುವನ್ನು ನೋಡಿ ಒಳಗೆ ನೊಂದುಕೊಂಡ. ನಂದಿನಿ ಕೈ ಎತ್ತಿದ ಆ ನಿರ್ಣಾಯಕ ಕ್ಷಣದಲ್ಲಿ ಮಾಲಾಳ ಕಣ್ಣುಗಳು ತನ್ನ ಮತ್ತು ವಿಕ್ರಮ್ನಿಂದ ಸಹಾಯ ನಿರೀಕ್ಷಿಸಿದ್ವು ಅನ್ನೋದು ಯುವರಾಜ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿತ್ತು. ಆ ಕ್ಷಣ ಮಾಲಾಳಿಗೆ ಸಿಕ್ಕ ನಿರಾಶೆಯ ಏಟು ಯುವರಾಜ್ನ ಮನಸ್ಸನ್ನು ಹಿಂಡಿ ಇಪ್ಪೆ ಮಾಡಿಬಿಡ್ತು. ಛೇ, ಅಷ್ಟು ನೋವಾದರೂ ಆ ರಾತ್ರಿ ಆದರೂ ಇವತ್ತು ನನ್ನ ಕೈ ನನ್ನನ್ನು ಬಿಟ್ಟು ಹೋಗಲೇ ಇಲ್ಲ. ಆ ನೈತಿಕತೆಯ ಗೋಡೆ ನನ್ನನ್ನು ಕಟ್ಟಿ ಹಾಕ್ತಿದೆ. ನನ್ನ ಪ್ರೀತಿ ಸುಳ್ಳಾಗಿ ಮಾಲಾಳ ಗೌರವಕ್ಕೆ ಧಕ್ಕೆ ಬಂದಾಗಲೂ ನನ್ನಿಂದ ಆಕೆಯನ್ನು ರಕ್ಷಿಸೋಕೆ ಆಗಲೇ ಇಲ್ಲ ಅಂತ ಯುವರಾಜ್ ತೀವ್ರ ಪಾಪ ಪ್ರಜ್ಞೆಯಿಂದ ಮನಸ್ಸಲ್ಲೇ ಶಪಿಸ್ಕೊಂಡ. ಮಾಲಾ ಈಗ ನೊಂದವಳಾಗಿರಲಿಲ್ಲ, ಆಕೆ ತನ್ನನ್ನು ತಾನೇ ಕಾಪಾಡಿಕೊಂಡವಳು. ಯುವರಾಜ್ಗೆ ಇನ್ನೊಂದು ಸತ್ಯ ಮನದಟ್ಟಾಗೋಗುತ್ತೆ. ಮಾಲಾ ನನಗಾಗಿ, ವಿಕ್ರಮ್ನ ಮದುವೆ ಉಳಿಸೋಕ್ಕಾಗಿ, ನನ್ನ ಗೌರವ ಉಳಿಸೋಕೆ ಇಷ್ಟು ದೊಡ್ಡ ತ್ಯಾಗ ಮಾಡಿದ್ಲು. ಆದರೆ ಅವಳ ರಕ್ಷಣೆಗಾಗಿ ನನ್ನ ನೈತಿಕತೆಯ ಗೋಡೆನೇ ನನಗೆ ದೊಡ್ಡದಾಯ್ತಾ? ನನ್ನ ರಕ್ಷಣೆಗಿಂತ ನನ್ನ ಪ್ರೀತಿಗೆ ಅವಳೇ ಬಲ ಕೊಟ್ಟವಳು. ನಾನಿನ್ನು ಯಾವ ಮುಖ ಇಟ್ಕೊಂಡು ಅವಳ ಮುಂದೆ ಹೋಗಲಿ? ಯುವರಾಜ್ ಆ ರಾತ್ರಿಯ ಘಟನೆಯ ನಂತರ ಮಾಲಾಳ ತಿರಸ್ಕಾರವನ್ನು ಅರ್ಥ ಮಾಡಿಕೊಂಡ. ಅವನ ಕಣ್ಣಲ್ಲಿ ನೋವು, ಪಶ್ಚಾತ್ತಾಪ, ಪ್ರೀತಿ ಎಲ್ಲವೂ ಒಟ್ಟಿಗೆ ಕಲೆತಿದ್ವು. ಆತ ತಲೆ ತಗ್ಗಿಸ್ಬಿಟ್ಟು ಗೋಡೆಗೆ ಹೊರಗೆ ನಿಂತ. ವಿಕ್ರಮ್ ದೈಹಿಕವಾಗಿ ದುರ್ಬಲನಾಗಿದ್ದರೂ ಬಾಗಿಲಿಗೆ ಹೊರಗೆ ನಿಂತು ಇಡೀ ಘಟನೆಯನ್ನು ನೋಡ್ತಾನೆ ಇದ್ದಾನೆ. ಮಾಲಾ ತನ್ನ ಮಾಂಗಲ್ಯದ ಗೌರವವನ್ನು ಉಳಿಸಲು, ಈ ಮನೆಯ ಗೌರವವನ್ನು ಉಳಿಸಲು ತೋರಿಸಿದಂತಹ ಧೈರ್ಯವನ್ನು ನೋಡಿ ಅವನಿಗೆ ತೀವ್ರ ಗೌರವ ಮೂಡಿತು.
ವಿಕ್ರಮ್ ತನ್ನ ಆವೇಶದ ರಾತ್ರಿಯ ತಪ್ಪಿಗೆ ಮತ್ತು ಮಾಲಾಳ ಮೇಲೆ ಬಂದ ಅವಮಾನಕ್ಕೆ ತಲೆ ತಗ್ಗಿಸಿ ಗೌರವಪೂರ್ವಕವಾಗಿ ಮಾಲಾಳ ಶಕ್ತಿಯನ್ನು ಒಪ್ಕೊಂಡ. ಮಾಲಾ ಈ ಮನೆಗೆ ಬಂದ ಲಕ್ಷ್ಮಿ. ಇವಳ ಗೌರವ ಕಾಪಾಡೋಕೆ ನನ್ನಿಂದ ಆಗಲ್ಲ. ಆದರೆ ಇವಳು ತನ್ನ ಶಕ್ತಿ ತೋರಿಸಿದ್ಲು. ಇವಳೇ ಈ ಮನೆಯ ಉತ್ತರಾಧಿಕಾರಿ ಆಗಬೇಕು ಅಂತ ವಿಕ್ರಮ್ ಮನಸ್ಸಲ್ಲೇ ಮತ್ತೊಮ್ಮೆ ದೃಢಪಡಿಸ್ಕೊಂಡ. ವಿಕ್ರಮ್ ತನ್ನ ಸಹೋದರ ಯುವರಾಜ್ನ ಮುಖ ನೋಡಿದ್ದ. ಇಬ್ಬರ ಕಣ್ಣಲ್ಲೂ ನೋವು ಮತ್ತು ಅಸಹಾಯಕತೆ ಮಾತ್ರ ತುಂಬಿತ್ತು. ಮಾಲಾ ಗೆದ್ದಿದ್ಲು, ಆದರೆ ಆ ಗೆಲುವು ಆ ಮೂವರಿಗೂ ಯಾಕೋ ನೋವು ಕೊಡ್ತು. ಮಾಲಾಳ ಒಂಟಿ ಹೋರಾಟದ ಗೆಲುವು ಮತ್ತು ಆಕೆಯ ದಿಟ್ಟ ಮಾತುಗಳು ಇಡೀ ಕಲ್ಯಾಣಿ ಬಂಗಲೆಯ ವಾತಾವರಣವನ್ನೇ ಬದಲಾಯಿಸಿತು. ಯುವರಾಜ್ ಮತ್ತು ವಿಕ್ರಮ್ ಮೌನವಾಗಿ ನೊಂದ್ಕೊಂಡು ನಿಂತಿದ್ದಾರೆ. ಮಾಲಾ ನೆಲದ ಮೇಲೆ ಬಿದ್ದಿದ್ದ ನಂದಿನಿಯನ್ನ, ಬೆಚ್ಚಿ ಬಿದ್ದಿದ್ದ ಸಾವಿತ್ರಿಬಾಯಿಯನ್ನ ಒಮ್ಮೆ ನೋಡ್ತಾಳೆ. ನಂತರ ಅತ್ಯಂತ ಗಂಭೀರ ದನಿಯಲ್ಲಿ ತನ್ನ ಗಂಡನ ಸ್ಥಾನದ ಅಧಿಕಾರವನ್ನು ಘೋಷಿಸೋಕೆ ಶುರು ಮಾಡ್ತಾಳೆ. ಕೇಳಿ ಸಾವಿತ್ರಿಬಾಯಿ ಅತ್ತೆ ಮತ್ತು ಕೃಷ್ಣಪ್ರಸಾದ್ ಮಾವ, ಇನ್ಮುಂದೆ ಈ ಮನೆಯಲ್ಲಿ ನನ್ನ ಮೇಲೆ ಯಾವುದೇ ಮಾತಿನ ದಾಳಿ ಆಗಲಿ, ಕುತಂತ್ರ ಆಗಲಿ ನಡೆಯೋದಿಲ್ಲ. ನಾನೀಗ ಕೇವಲ ಸೊಸೆ ಅಲ್ಲ, ನಾನು ವಿಕ್ರಮ್ನಿಂದಲೇ ಮಾನ್ಯತೆ ಪಡೆದ ಈ ಮನೆಯ ಸಂಪೂರ್ಣ ಆಸ್ತಿಯ ಉತ್ತರಾಧಿಕಾರಿ. ಮಾಲಾ ತನ್ನ ಮಾತನ್ನ ಎಚ್ಚರಿಕೆಯ ಧಾಟಿಯಲ್ಲಿ ಮುಂದುವರಿಸಿದ್ಲು. ನಂದಿನಿಯನ್ನ ಕರೆಸಿ ನನ್ನ ವಿರುದ್ಧ ಛೂ ಬಿಟ್ಟಿದ್ದು ಸಾಕು. ಇನ್ಮುಂದೆ ಈ ಮನೆಯಲ್ಲಿ ಬರೀ ಪ್ರೀತಿ, ಪ್ರಾಮಾಣಿಕತೆ ಮಾತ್ರ ಅದಕ್ಕೆ ಜಾಗ ಕೊಡ್ತೇನೆ. ನಿಮ್ಮ ಸ್ಥಾನಮಾನ ಗೌರವದಿಂದ ಇರುತ್ತೆ. ಆದರೆ ನೀವು ನನ್ನ ವಿರುದ್ಧ ಆ ರೀತಿ ಆಟ ಆಡಿದರೆ ನಾನು ಈ ಮನೆಯ ಯಜಮಾನಿಯಾಗಿ ನಿಮಗೆ ತಕ್ಕ ಶಿಕ್ಷೆ ನೀಡಬೇಕಾಗತ್ತೆ. ಸಾವಿತ್ರಿಬಾಯಿ ಮಾಲಾಳ ಈ ಖಡಕ್ ಮಾತು ಕೇಳಿ ಮೊದಲ ಬಾರಿಗೆ ಸಂಪೂರ್ಣವಾಗಿ ಮೌನವಾಗಿಬಿಟ್ಲು. ಆಕೆಯ ಆಟ ಮುಗಿದಿತ್ತು. ನಂದಿನಿಗೆ ನಿರ್ಗಮನ ಮತ್ತು ಹೊಸ ನಿಯಮಗಳೇ ಬರ್ತವೆ. ಮಾಲಾ ನಂತರ ನೆಲದಿಂದ ಇನ್ನೂ ಎದ್ದೇಳದ ನಂದಿನಿಯ ಕಡೆಗೆ ಕಾಲಿಟ್ಲು. ನಂದಿನಿ, ನೋಡು, ನಿನ್ನ ಆಟ ಇಲ್ಲಿಗೆ ಮುಗಿದು ಹೋಯಿತು. ಈ ಮನೆಯಲ್ಲಿ ಆಸ್ತಿ ಮತ್ತು ಅಧಿಕಾರಕ್ಕೋಸ್ಕರ ಆಡುವವರಿಗೆ ಜಾಗ ಇಲ್ಲ. ನೀನು ತಕ್ಷಣವೇ ಈ ಕ್ಷಣದಿಂದ ಕಲ್ಯಾಣಿ ಬಂಗಲೆಯಿಂದ ಹೊರಗೆ ಹೋಗಬೇಕು. ನೀನು ಈ ಮನೆಯನ್ನು ಬಿಟ್ಟು ಹೊರಗೆ ಹೋದ್ಮೇಲೆ ಮಾತ್ರ ಈ ಮನೆಯ ವಾತಾವರಣ ಶುದ್ಧವಾಗತ್ತೆ. ನಂದಿನಿ ಮುಖ ಸಂಪೂರ್ಣವಾಗಿ ಕಪ್ಪು ಕಟ್ಟಿತ್ತು. ಸಾವಿತ್ರಿಬಾಯಿ ಆಕೆಯನ್ನು ಎಬ್ಬಿಸಲು ಹೋದರೂ ನಂದಿನಿ ತಾನಾಗಿಯೇ ಸೋಲನ್ನು ಒಪ್ಕೊಂಡು ಮಾಲಾಳ ಗರ್ಜನೆಗೆ ತಲೆಬಾಗಿ ಅಲ್ಲಿಂದ ನಿರ್ಗಮಿಸಿದ್ಲು. ಮಾಲಾ ಕೊನೆಯದಾಗಿ ಯುವರಾಜ್ ಕಡೆಗೆ ನೋಡಿದ್ಲು. ಯುವರಾಜ್ ತನ್ನೆಲ್ಲ ನೋವು, ಪಾಪಪ್ರಜ್ಞೆಯ ನಡುವೆಯೂ ಮಾಲಾಳ ಅಧಿಕಾರವನ್ನು ಗೌರವಿಸ್ದ. ಯುವರಾಜ್, ನಿಮಗೆ ನನ್ನ ಮೇಲೆ ಪ್ರೀತಿ ಇರಬಹುದು. ಆದರೆ ನೀವು ರಾತ್ರಿ ನನ್ನ ರಕ್ಷಿಸಲಿಲ್ಲ. ನಿಮ್ಮ ನೈತಿಕತೆ, ಪಾಪಪ್ರಜ್ಞೆ ನಿಮ್ಮನ್ನು ಕಾಡ್ತಾನೇ ಇದೆ. ನೀವು ಆ ಪಾಪಪ್ರಜ್ಞೆ ಮುಗಿಸಿ ನನ್ನ ಪ್ರೀತಿ ಸಂಪಾದಿಸುವವರೆಗೂ ನೀವು ನನ್ನ ಸಹಾಯಕನಾಗಿ ಕೆಲಸ ಮಾಡಬೇಕು. ಇನ್ಮುಂದೆ ಕಲ್ಯಾಣಿ ಬಂಗಲೆಯಲ್ಲಿ ಯುವರಾಜ್ ಶೇಖರ್ ಕೇವಲ ಮಾಲಾಳ ಅಧಿಕಾರದ ನಿಯಮಗಳ ಅಡಿಯಲ್ಲಿರ್ತಾರೆ. ಯುವರಾಜ್ ತಲೆ ತಗ್ಗಿಸಿ ಸರಿ ಮಾಲಾ ಅಂತ ಒಪ್ಕೊಂಡ. ಆ ದಿನದಿಂದ ಇಡೀ ಕಲ್ಯಾಣಿ ಬಂಗಲೆಯಲ್ಲಿ ಮಾಲಾಳ ಅಧಿಕಾರ ಸ್ಥಾಪನೆ ಆಗತ್ತೆ. ಮನೆಯ ಎಲ್ಲ ವ್ಯವಹಾರಗಳು, ಆಸ್ತಿಯ ಜವಾಬ್ದಾರಿಗಳು ಎಲ್ಲವೂ ಕೂಡ ಮಾಲಾಳ ನಿರ್ಧಾರದ ಮೇಲೆ ನಡೆಯೋಕೆ ಶುರು ಮಾಡ್ತವೆ.
ಮಾಲಾ ಹೊಸ ಯಜಮಾನಿಯಾಗಿ ತನ್ನ ಹೋರಾಟದ ಮುಂದಿನ ಹಂತವನ್ನು ಶುರು ಮಾಡ್ತಾಳೆ. ಗಂಡನ ಪವಿತ್ರ ಸ್ಥಾನ, ಪ್ರೇಮಿಯ ಪ್ರೀತಿ ಎರಡನ್ನ ವಾಪಸ್ ಪಡೆಯುವಂತಹ ಹೋರಾಟ ಅವಳಲ್ಲಿ ಇರುತ್ತೆ. ಮುಂದೆ ಏನಾಗಬಹುದು? ತನ್ನ ಗಂಡನಾಗಿ ಅವನನ್ನೇ ಸ್ವೀಕರಿಸ್ತಾಳ ಅಥವಾ ಯುವರಾಜ್ನ ಪ್ರೀತಿಯ ಗುಂಗ್ನಲ್ಲೇ ಕಳೆದು ಹೋಗ್ತಾಳ? ಮುಂದಿನ ಭಾಗದಲ್ಲಿ ನೋಡಬೇಕಾಗುತ್ತೆ. ಕತೆ ಖಂಡಿತ ಮುಂದುವರಿಯುತ್ತೆ. ನಿಮಗೆ ಈ ಕತೆ ಬೇಕಿದ್ರೆ ಮುಂದುವರೆದ ಭಾಗ ಅಂತ ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಕತೆಗಳನ್ನು ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡಿಟ್ಕೊಳ್ಳಿ. ಆಗ ನನ್ನ ಕತೆ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಮಿಸ್ ಮಾಡದೆ ಎಲ್ಲ ಕತೆಗಳನ್ನು ವೀಕ್ಷಣೆ ಮಾಡಬಹುದಾಗಿರುತ್ತೆ. ಧನ್ಯವಾದ. ಆದಷ್ಟು ಬೇಗ ಮುಂದಿನ ಕಥಾಭಾಗದಲ್ಲಿ.